ಬೆಳಗಾವಿಯಲ್ಲಿ ಚುನಾವಣೆ ಗೆಲ್ಲೋಕೆ ಕಾಂಗ್ರೆಸ್ ತಂತ್ರವನ್ನ ರೂಪಿಸ್ತಾ ಇದೆ. ಬೆಳಗಾವಿಯಲ್ಲಿ ಚುನಾವಣೆಯನ್ನ ಗೆಲ್ಲೋದಕ್ಕೋಸ್ಕರ ಕಾಂಗ್ರೆಸ್ನಿಂದ ತಂತ್ರ, ಸಚಿವರ ಮಕ್ಕಳನ್ನ ಗೆಲ್ಲಿಸಲು ನಾಯಕರಿಗೆ ಜವಾಬ್ದಾರಿಯನ್ನ ಕೊಡಲಾಗಿದೆ. Lakshmi Hebbalkar ಮತ್ತು Satish Jarkiholi ಮಧ್ಯೆ ಶೀತಲ ಸಮರ ಹಿನ್ನೆಲೆಯಲ್ಲಿ ಹೆಬ್ಬಾಳ್ಕರ್ಗೆ Satish Jarkiholi ಪುತ್ರಿಯನ್ನ ಗೆಲ್ಲಿಸುವ ಹೊಣೆಯನ್ನ ಕೊಡಲಾಗಿದೆ. ಹೆಬ್ಬಾಳ್ಕರ್ ಪುತ್ರನನ್ನ ಗೆಲ್ಲಿಸೋದು ಸತೀಶ್ ಅವರ ಹೆಗಲಿಗೆ. ಇಬ್ಬರಿಂದ ಏನು ಈ ಒಂದು ಸ್ಟ್ರಾಟಜಿಯನ್ನ ಯೂಸ್ ಮಾಡೋದಕ್ಕೋಸ್ಕರ ಇಲ್ಲಿ ಯಾವ ರೀತಿಯಾಗಿ ಕಾಂಗ್ರೆಸ್ ರಣತಂತ್ರವನ್ನ ಹೆಣೆದಿದೆ ಅಂದ್ರೆ, Lakshmi Hebbalkar ಅವರ ಪುತ್ರನನ್ನ ಗೆಲ್ಲಿಸುವಂತಹ ಜವಾಬ್ದಾರಿ Satish Jarkiholi ಅವರಿಗೆ, Satish Jarkiholi ಅವರ ಪುತ್ರಿಯನ್ನ ಗೆಲ್ಲಿಸುವಂತಹ ಮಹತ್ತರ ಜವಾಬ್ದಾರಿಯನ್ನ Lakshmi Hebbalkar ಅವರಿಗೆ ಇಲ್ಲಿ ಕಾಂಗ್ರೆಸ್ ಕೊಟ್ಟಿದೆ. Satish Jarkiholi ಅವರ ಪುತ್ರಿ Priyanka Jarkiholi ಅವರು ಕಣದಲ್ಲಿದ್ದಾರೆ. ಹಾಗೇನೆ ಹೆಬ್ಬಾಳ್ಕರ್ ಅವರ ಪುತ್ರ Mrunal Hebbalkar ಅವರು ಕಣದಲ್ಲಿದ್ದಾರೆ. ಹಾಗಾಗಿ ಎಕ್ಸ್ಚೇಂಜ್ ರೀತಿಯಾಗಿ ಇಬ್ಬರ ನಡುವೆ ಏನೇ ಅಸಮಾಧಾನ ಇದ್ರೂ ಕೂಡ, ಏನೇ ಸಮರ ಇದ್ರೂ ಕೂಡ, ಏನೇ ಒಡಕಿದ್ರೂ ಕೂಡ ಈ ಮೂಲಕ ಸರಿಪಡಿಸುವಂತಹ ಕೆಲಸವನ್ನ, ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಇಲ್ಲಿ ಕಾಂಗ್ರೆಸ್ ಪಾಳೆಯ ಮಾಡ್ತಾ ಇದೆ. ಈ ರೀತಿಯಾಗಿ ಹೊಣೆಯನ್ನ ಕೊಟ್ಟಿದ್ದೆ ಆದ್ರೆ ಯಾರು ಕೂಡ ವೈಯಕ್ತಿಕವಾಗಿ ತಗೊಳ್ಳೋದಿಲ್ಲ, ಪಕ್ಷಕ್ಕೋಸ್ಕರ ದುಡಿತಾರೆ ಅನ್ನೋದು ಕಾಂಗ್ರೆಸ್ನ ಮಾಸ್ಟರ್ ಪ್ಲಾನ್ ಆಗಿದೆ. ಮೃಣಾಲ್ ಪರವಾಗಿ ಹೆಬ್ಬಾಳ್ಕರ್ ಅವರು ಒಂದು ಕಡೆ ಪ್ರಚಾರವನ್ನ ಮಾಡ್ತಿದ್ದಾರೆ ಪುತ್ರನ ಪರವಾಗಿ, ಸತೀಶ್ ಅವರು ಕೂಡ ತಮ್ಮ ಪುತ್ರಿಯ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಇಬ್ರು ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡು ಜಾರಕಿಹೊಳಿ ಅವರು ಪುತ್ರನ ಅಂದ್ರೆ Lakshmi Hebbalkar ಅವರ ಪುತ್ರನ ಪರವಾಗಿ ಪ್ರಚಾರ ಮಾಡಬೇಕು, Lakshmi Hebbalkar ಅವರು Satish Jarkiholi ಅವರ ಪುತ್ರಿಯ ಪರವಾಗಿ ಪ್ರಚಾರ ಮಾಡಬೇಕು ಅನ್ನೋ ಸೂಚನೆಯನ್ನ ಕೂಡ ಕೊಡಲಾಗಿದೆ.